ನಮಸ್ಕಾರ. ಪ್ರವಾಸಿ ಪ್ರಪಂಚ ಇವತ್ತು ಪೇಪರನ್ನು ಅರ್ಪಣೆ ಆಗಿದೆ. ಬಹಳ ಸಂತೋಷ ಆಗ್ತಾಯಿದೆ ನಮಗೆ ಈ ಪೇಪರನ್ನು ನೋಡೋಕ್ಕೆ. ಈ ಪೇಪರ್ ನಿರಂತರವಾಗಿ ನಡೀಲಿ. ನಮ್ಮ ಭಟ್ ಸಾಹೇಬರು ಏನೇ ಮಾಡಲಿ ಅದೊಂದು ಹೊಸ್ತಿರ್ತದೆ, ಅದರಲ್ಲಿ ಸಾಹಸ ಇರ್ತದೆ, ಅದರ ವರ್ಣರಂಜಿತ ಇರ್ತದೆ. ಅಂಥ ಒಂದು ಭಟ್ರು ಮತ್ತೊಂದು ಮೈಲುಗಲ್ಲನ್ನು ಅವರ ಜೀವನದಲ್ಲಿ ಸ್ಥಾಪಿಸಿದ್ದಾರೆ. ಅವ್ರಿಗೆ ಒಳ್ಳೆಯದಾಗಲಿ, ಅವರ ವೃಂದಕ್ಕೆ ಒಳ್ಳೆಯದಾಗಲಿ, ದೇವರವರಿಗೆ ಆಯು ಆಯುಷು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳಿ ನಾನು ಹಾರೈಸ್ತಾ ಇದ್ದೀನಿ. ನಮಸ್ಕಾರ. ಪ್ರವಾಸಿ ಪ್ರಪಂಚ ಇವತ್ತು ಪೇಪರನ್ನು ಅರ್ಪಣೆ ಆಗಿದೆ. ಬಹಳ ಸಂತೋಷ ಆಗ್ತಾಯಿದೆ ನಮಗೆ ಈ ಪೇಪರನ್ನು ನೋಡೋಕ್ಕೆ. ಈ ಪೇಪರ್ ನಿರಂತರವಾಗಿ ನಡೀಲಿ. ನಮ್ಮ ಭಟ್ ಸಾಹೇಬರು ಏನೇ ಮಾಡಲಿ ಅದೊಂದು ಹೊಸ್ತಿರ್ತದೆ, ಅದರಲ್ಲಿ ಸಾಹಸ ಇರ್ತದೆ, ಅದರ ವರ್ಣರಂಜಿತ ಇರ್ತದೆ. ಅಂಥ ಒಂದು ಭಟ್ರು ಮತ್ತೊಂದು ಮೈಲುಗಲ್ಲನ್ನು ಅವರ ಜೀವನದಲ್ಲಿ ಸ್ಥಾಪಿಸಿದ್ದಾರೆ. ಅವ್ರಿಗೆ ಒಳ್ಳೆಯದಾಗಲಿ, ಅವರ ವೃಂದಕ್ಕೆ ಒಳ್ಳೆಯದಾಗಲಿ, ದೇವರವರಿಗೆ ಆಯು ಆಯುಷು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳಿ ನಾನು ಹಾರೈಸ್ತಾ ಇದ್ದೀನಿ. ನಮಸ್ಕಾರ.
Thank you sir, thank you so much sir.